ನಮಸ್ಕಾರ. ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನು ಒಂದು ಕೊಲೆ ಪ್ರಕರಣ ವರದಿಯಾಗಿತ್ತು, ಆ ಕೊಲೆ ಪ್ರಕರಣದಲ್ಲಿ 24 ಗಂಟೆಗಳೊಳಗಡೆ ಆರು ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ACP suburban Rajanna, inspector university Sushil ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಯವರ ತಂಡ ಯಶಸ್ವಿಯಾಗಿದೆ. ಇಲ್ಲಿವರೆಗೆ ಒಟ್ಟು ಆರು ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಘಟನೆಗೆ ಮೂಲ ಕಾರಣ ಅಂತಂದರೆ, ಯಾರು ಮೃತ ಇದ್ದಾನೆ ಸುಮಿತ್, ಅವರ ಅಣ್ಣ ಸಚಿನ್, ಅವನು ಈ ಆರೋಪಿಗಳ ಕುಟುಂಬದ ಹುಡುಗಿ ಜೊತೆ ಒಂದು ಪ್ರೀತಿಯ ವಿಚಾರ ನಡೀತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಅವರಿಗೆ ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ವಾದ ವಿವಾದ ಆಗ್ತಾ ಇತ್ತು. ಮತ್ತು ಮದುವೆಗೋಸ್ಕರ ಪ್ರಸ್ತಾವನೆಯನ್ನು ಕೂಡ ಆಗಾಗ ಮಾಡ್ತಾಯಿದ್ದರು. ಈ ದಿನವೂ ಕೂಡ ಆ ಮದುವೆಯ ಪ್ರಸ್ತಾವನೆ ಮಾಡಿದಾಗ ಅದು ಗಲಾಟೆ ಆಗಿದೆ ಎರಡು ಕುಟುಂಬಗಳ ನಡುವೆ. ಆ ಒಂದು ಸನ್ನಿವೇಶದಲ್ಲಿ ಇವನು ಹುಡುಗಿಯ ಅಣ್ಣ ವರುಣ್ ಅನ್ನೋನು ಚಾಕುವಿನಿಂದ ಇರಿದಿದ್ದಾನೆ. ಅದು ಆರಂಭದ ಹಂತದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಕೇಸನ್ನು ತೆಗೆದುಕೊಳ್ಳಲಾಗಿತ್ತು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸುಮಿತ್ ಮೃತರಾಗಿದ್ದಾನೆ. ಈ ಒಂದು ಹಿನ್ನೆಲೆಯಲ್ಲಿ ಅದನ್ನು ಕೊಲೆ ಪ್ರಕರಣವನ್ನು ಸೆಕ್ಷನ್ಗಳನ್ನು ಆ್ಯಡ್ ಮಾಡಿಕೊಂಡು ಆರೋಪಿಗಳನ್ನು ಬಂಧಿಸಲಾಗಿದೆ. ಇದರಲ್ಲಿ ಬಂಧಿತರಾದವರ ಟೋಟಲ್ ಆರು ಜನ ಇದ್ದಾರೆ. ಅದರಲ್ಲಿ ಮೃತರ ಕುಟುಂಬದವರು ನಾಲ್ಕು ಆರೋಪಿಗಳ ಕುಟುಂಬದವರು ನಾಲ್ಕು ಜನ ಇದ್ದಾರೆ ಮತ್ತು ಏನು ವರುಣ್ ಇದ್ದಾನೆ ಅವನ ಎರಡು ಜನ ಸ್ನೇಹಿತರು ಕೂಡ ಇದರಲ್ಲಿ ಬಂಧಿತರಾಗಿದ್ದಾರೆ, ಸಿದ್ದು ಮತ್ತು ಪ್ರಜ್ವಲ್ ಅಂತ. ಇನ್ನೂ ಎರಡು ಜನ ಆರೋಪಿಗಳಿಗೆ ನಾವು ಬಂಧನ ಮಾಡಲಿಕ್ಕೆ ಬಲೆಯನ್ನು ಬೀಸಿದ್ದೀವಿ. ಈ ಆರೋಪಿಗಳ ಹಿನ್ನೆಲೆಯನ್ನು ತಾವು ನೋಡಿದರೆ, ಏನು ಮೇನ್ ಆರೋಪಿ ಇದ್ದಾನೆ ವರುಣ್, ಅವನು ಆಟೋ ಡ್ರೈವರ್ ಇದ್ದಾನೆ ಮತ್ತು ಇವನಿಗೆ ಸಹಾಯ ಮಾಡಲಿಕ್ಕೆ ಬಂದ ಸಿದ್ದು ಅಲಿಯಾಸ್ ಸಿದ್ದರಾಮ್ ಅಂತ, ಅವನು ಒಂದು ನಾಗೇನಹಳ್ಳಿಯಲ್ಲಿ ಒಂದು ಪಾನ್ ಶಾಪ್ ಇದೆ. ಉಳಿದ ಆರೋಪಿಗಳು ಎಲ್ಲ ಈ ಸ್ಥಳೀಯರಿದ್ದಾರೆ ಮತ್ತು ಲೇಬರ್ ಕೂಲಿ ಕೆಲಸ ಮಾಡುವಂಥವ್ರು ಇದ್ದಾರೆ. ಹೌದು, ಅವರು ಮೂಲತಃ ಇವರೆಲ್ಲ ವಾಸ ಮಾಡ್ತಾ ಇರೋದು ಹುಡುಗನ ಕುಟುಂಬದವರು ಬಾಂಬೆಯಲ್ಲಿದ್ದಾರೆ. ಅಲ್ಲಿ ಓದೋದು ಮತ್ತು ಕೂಲಿ ಕೆಲಸನ ಮಾಡ್ತಾರೆ ಈ ಹುಡುಗ ಅಣ್ಣ ತಮ್ಮಂದಿರು. ಈ ಮದುವೆ ವಿಚಾರಕ್ಕೆ ಚರ್ಚೆ ಮಾಡಲಿಕ್ಕೆ ಬಂದಿರ್ತಾರೆ. ಅದು ಅಕ್ಕಪಕ್ಕದವರು ಮತ್ತು ಸುಮಾರು ವರ್ಷಗಳಿಂದ ಸ್ಥಳೀಯರಿದ್ದಾರೆ, ಪರಿಚಯ ಇರುವಂಥ ಎರಡು ಕುಟುಂಬಗಳು.
ಲವ್ ಮಾಡ್ತಿದ್ದಳ ಸರ್ ಸಚಿನ್ ಸ್ಪಾಟ್ನಾಗಿದ್ದ ಸರ್ ಅಲ್ಲಿ?
ಹೌದು, ಈ ಘಟನೆ ಆಗಬೇಕಾದ್ರೆ ಸಚಿನ್ ಇರಲಿಲ್ಲ.
ಇರಲಿಲ್ಲ.
ಇರಲಿಲ್ಲ. ಸೊ ಸಚಿನ್ ಆ ಘಟನೆ ಆಗಬೇಕಾದ್ರೆ ಇರಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಸುಮಿತ್ ಅವ್ರ ತಾಯಿ ಜೊತೆ ಇದ್ದಿರ್ತಾನೆ. ಗಲಾಟೆ ಆಗುತ್ತೆ. ಆ ಗಲಾಟೆ ವಿಪರೀತಕ್ಕೆ ಹೋದ ತಕ್ಷಣ ಆಟೋದಲ್ಲಿ ಚಾಕು ಇರುತ್ತೆ. ಆ ಚಾಕು ತೆಗೆದುಕೊಂಡು ಇರಿತಾನೆ. ಒಂದೇ ಸ್ಟ್ಯಾಬ್ ಇರುವಂಥದ್ದು, but it has punctured his vital organs. ಅದು ಚಿಕಿತ್ಸೆ ಫಲಕಾರಿಯಾಗದೆ ಅವನು ಮೃತನಾಗಿದ್ದಾನೆ.
ಅಂದ್ರೆ ಸುಮಿತ್ ಸಚಿನ್ ಅಣ್ಣ.
ಇವರೇನಾದ್ರು ಅವ್ರ ಮನೆಗೆ ಹೋಗಿದ್ದಾರೆ ಸರ್?
ಏನು ಹೇಳಿ?
ಸುಮಿತ ಸಚಿನ್ ಅಣ್ಣ ಅಂದ್ರೆ ಹೌದಲ್ಲ?
ಹೌದು.
ಅಲ್ಲ, ಇವರು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋದು ಅಂತ ಟೈಮಲ್ಲಿ ಆಗಿರೋದ?
ಕೇಳಿಸ್ತಾ ಇಲ್ಲ.
ಅಲ್ಲ, ಇವ್ರು ಅವ್ರ ಮನೆಗೆ ಹೋಗಿ ಹೆಣ್ಣು ಕೇಳೋಕೆ ಹೋದಾಗ ಆಗಿರೋದ ಏನು?
ಚರ್ಚೆ ಆಗಬೇಕಾಗಿದ್ರೆ ಗಲಾಟೆ ಆಗಿದೆ. ಈ ಏನು ಮದುವೆ ಪ್ರಸ್ತಾವನೆ ಆಗಬೇಕಾದ್ರೆ ಗಲಾಟೆ ಆಗಿದೆ. ಅದು ಮೊದಲೊಂದು ಸಲ ಗಲಾಟೆ ಆಗುತ್ತೆ. ನಂತರ ಅದು ವಾದ ವಿದ ಏನು ವಾಗ್ವಾದಕ್ಕಾದ ತಕ್ಷಣ ಮತ್ತೆ ಚಾಕು ತೆಗೆದು ಇರಿತಾನೆ.
ಆರೋಪಿಗಳು ಈ ಸುಮಿತ್ ಮನೆಗೆ ಬಂದು ಹೊಡೆದಿರೋದ ಅಥವಾ ಹೊರಗೆ ನಡು ರಸ್ತೆಯಲ್ಲಿ ಏನಾದ್ರು ಕಾಲಿಂಗ್?
ಮನೆ ಎದುರುಗಡೆ.
ಅಂದ್ರೆ ಅವ್ರ ಸ್ವಂತ ಮನೆಯಲ್ಲಿ? ಇವ್ರು ಸ್ಪೆಸಿಫಿಕ್ ಆಗಿ ದುಬೈಯಿಂದ ಬಂದಿರೋದು ಇದೇ ವಿಚಾರ ಸರ್?
ಹಾಂ, ಮದುವೆ ಬೇರೆ ವಿಚಾರನೂ ಇರ್ಬೋದು, ಬಟ್ ಇವ್ರು ನಮ್ಗೆ ಹೇಳಿಕೆ ಕೊಟ್ಟಿದ್ದು ಮದುವೆ ವಿಚಾರನೂ ಚರ್ಚೆ ಮಾಡಬೇಕು ಅಂತ.
ಇವ್ರದ್ದೇನಾದ್ರು ಹೆಸರು ಇದೆ ಸರ್? ಯಾರು ಕ್ರಿಮಿನಲ್ ಅಫೆನ್ಸಸ್ ಯಾವ ಬೇರೆ
ಹಾಂ, ಈ ಏನು ಆರೋಪಿಗಳು ಬಂಧನ ಆಗಿದ್ದಾರೆ, ಯಾರ ಮೇಲೂ ಹಳೆಯ ಪ್ರಕರಣಗಳಿಲ್ಲ.
ಸರ್, ಈಗ ಒಂದು ಕನ್ಫ್ಯೂಷನ್ ಏನಂದ್ರೆ.